Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಹನ್ನೆರಡು ಗಂಟೆ. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಏನೂ ರೆಡಿಯಾಗಿಲ್ಲ ಇವತ್ತು. ಹಾಗೆ ಸ್ವಲ್ಪ ಏನಕ್ಕೋ ತುಂಬ ಸುಸ್ತಾಗ್ತಾಯಿತ್ತು, ಹಾಗಾಗಿ ಏನು ಕೂಡ ರೆಡಿಯಾಗಿಲ್ಲ, ಹಾಗೆ ಕೂತಿದ್ದೀನಿ. ಇವಾಗ ಹೋಗ್ಬಿಟ್ಟು ಅಡುಗೆ ಎಲ್ಲ ಮುಗಿಸಿ ಆಮೇಲೆ ಸ್ನಾನ ಮಾಡ್ಕೋಬೇಕು. ಬೆಳಗ್ಗೆಯಿಂದನೂ ಕೂಡ ಸ್ನಾನ ಕೂಡ ಆಗಿಲ್ಲ. ಬೆಳಗ್ಗೆ ಅಮ್ಮನೇ ಎಲ್ಲ ಪೂಜೆ ಮಾಡಿದ್ದಾರೆ, ಸ್ನಾನ ಕೂಡ ಆಗಿಲ್ಲ. ತುಂಬ ಏನಕ್ಕೋ ತುಂಬ ಅಂದರೆ ತುಂಬ ಸುಸ್ತು ಅಂತ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ ಏನೂ ಮಾಡೋಕ್ಕೆ ಆಗಿಲ್ಲ. ಇವಾಗ ಒಂದು ಕಡೆ ರೈಸ್ ಮಾಡೋದಕ್ಕೆ ಇಟ್ಟಿದ್ದೆ ನೋಡಿ, ಕುಕ್ಕರಲ್ಲಿ ಒಂದು ಕಡೆ ರೈಸ್ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ಸಾಂಬಾರು ಮಾಡಬೇಕು ಬೇಗ. ಸಾಂಬಾರೆಲ್ಲ ಅಂದರೆ ವಿಸಿಲ್ ಬಂದಿದೆ, ಸೊಪ್ಪಿನ ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದೆ. ಇವಾಗ ಅದನ್ನು ಮಸ್ದು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಟ್ಟು ಹೋಗಿ ಒಂದ್ಸಲ ಎಲ್ಲ ನೀಟಾಗಿ ಕಸಗುಡಿಸಿ ಫ್ರೆಶ್ ಅಪ್ ಆಗಬೇಕು. ಏನಮ್ಮ ಏನಮ್ಮ ಏನು ಹಾಂ ಯಾವುದು ಏನು ಮಾಡಿದೀಯಾ? ಏ ಹೋಗೆ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ, ಓಕೆನಾ? ಈಗ ಒಗ್ಗರಣೆ ಹಾಕೋಣ ಅಂತ ಹೇಳ್ಬಿಟ್ಟು ಬಂದೆ. ಸಾಂಬಾರೆಲ್ಲ ಏನು ವಿಸಿಲೆಲ್ಲ ಕೂಗಿಸ್ಬಿಟ್ಟು ಸಾಂಬಾರೆಲ್ಲ ಇದಾಗಿದೆ. ಇವಾಗ ಮಸ್ದು ಒಗ್ಗರಣೆ ಕೊಡಬೇಕಿತ್ತು. ಮಸ್ತು ಒಗ್ಗರಣೆ ಕೊಟ್ಬಿಟ್ರೆ ನನ್ನ ಕೆಲಸ ಆದಂಗೆ. ಆಗಲೇ ರೈಸ್ ಕೂಡ ಆಗಿದೆ. ರೈಸ್ ಆದ ತಕ್ಷಣವೇ ಇದು ಮಾಡೋಣ ಅಂದ್ಕೊಂಡೆ, ಬಟ್ ಆದರೂ ಒಗ್ಗರಣೆ ಕೊಡೋಣ ಅಂದ್ಕೊಂಡೆ. ಆದರೆ ನನಗೆ ಯಾಕೋ ಏನೋ ಒಂಥರ ಬೇಜಾರು ಅನ್ನೋ ಥರ ಆಗ್ತಾಯಿತ್ತು. ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದನೂ ಕೂಡ ಈ ಇತ್ತೀಚೆಗೆ ತುಂಬ ಅಂದರೆ ತುಂಬ ಹೆಲ್ತ್ ಅನ್ನೋದು ಹಾಳಾಗ್ತಾಯಿದೆ ನಂದು. ಅಂದರೆ ಏನಾದರೂ ಒಂದು ಇವಾಗ ಸ್ವಲ್ಪ ಜ್ವರ ಬರೋದು ಇದೆಲ್ಲ ಕಾಮನ್ ಬಿಡಿ, ಆಯಿತಾ. ಆದರೂ ಪದೇ ಪದೇ ಜ್ವರ ಬ ಒಂದು ಸ್ವಲ್ಪ ಜ್ವರ ಬಂದೋಯ್ತು. ಅದಾದಮೇಲೆ ಇವಾಗ ಲೈಟಾಗಿ ಲೋ ಬಿ ಪಿ ಥರ ಸುಸ್ತು, ಲೋ ಬಿ ಪಿ ಈ ಥರ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಏನೋ ಒಂದು ರೀತಿ ನನಗೆ ಬೇಜಾರು ಅನ್ನೋ ರೀತಿ ಆಗ್ತಾಯಿತ್ತು. ಏನಪ್ಪ ಏನು ಮಾಡಿದ್ರೂ ಅಷ್ಟೇ ಅಲ್ಲ, ಹುಷಾರಿದ್ರೂ ಮಾಡಬೇಕು, ಹುಷಾರಿಲ್ಲ ಅಂದರೂ ಮಾಡಬೇಕು, ಏನಿದು ನಮ್ಮ ಸಿಚುವೇಶನ್ನು ಅನ್ನೋ ಥರ ಅನಿಸ್ತು. ಇವಾಗ ಏನಂದರೆ ನಾನು ಕೆಲಸ ಮಾಡ್ತೇನೆ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಿಮಗೆ ಆ ಸೌಂಡ್ ಸ್ವಲ್ಪ ಸ್ವಲ್ಪ ಕೇಳಿಸ್ಬೋದು, ಯಾರು ಏನು ಅಂದ್ಕೊಳಕ್ಕೆ ಹೋಗಬೇಡಿ ಆಯಿತಾ. ಯಾಕಂದರೆ ಇವತ್ತು ನೀರು ಕೂಡ ಬಿಟ್ಟಿದ್ರು, ನೀರೆಲ್ಲ ತುಂಬಿ ಕಂಪ್ಲೀಟ್ ಮಾಡಿಕೊಂಡು ಇಷ್ಟೊತ್ತಲ್ಲಿ ಇವಾಗ ಹನ್ನೆರಡು ಗಂಟೆ ಏನೋ ಆಗಿದೆ, ಸಾರಿ ಹನ್ನೆರಡೂವರೆ. ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ವಾಯ್ಸ್ ಓವರ್ ಕೊಟ್ಟ ತಕ್ಷಣವೇ ಮತ್ತೆ ಅಪ್ಲೋಡ್ ಮಾಡಬೇಕು. ಇದೆಲ್ಲ ಮಾಡ್ತಾ ಇರ್ತೀವಿ, ಪ್ರತಿಯೊಂದು ಕೆಲಸನೂ ಕೂಡ ಮನೇಲಿಂದು ಎಲ್ಲ ಕೆಲಸನೂ ಕೂಡ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಹುಷಾರಿದ್ರು ಹುಷಾರಿಲ್ಲ ಅಂದರೂ ಕೂಡ ಎದ್ದು ಎಲ್ಲ ಕೆಲಸ ಮಾಡ್ತೀವಿ. ಬಟ್ ಆದರೂ ನಮಗೆ ಬೆಲೆ ಅನ್ನೋದಿಲ್ಲ. ನಮಗೆ ಒಂದು ರೀತಿ ಏನಂದರೆ ಹೌಸ್ ವೈಫ್ ಅಂದ್ರೇ ಒಂದು ರೀತಿ ಇದು ಮಾ ಏನೋ ಏನು ಮಾಡ್ತಾರೆ ಅವರು ಮನೇಲಿದ್ದು ಅನ್ನೋ ರೀತಿ ಇದು ಮಾಡ್ತಾ ಇರ್ತಾರೆ. ಏನೋ ಗೊತ್ತಿಲ್ಲ, ನಾವು ಈ ಕೆಲಸ ಮಾಡ್ತಾ ಇರ್ತೀವಿ, ಯೂಟ್ಯೂಬ್ ಕೂಡ ನಡೆಸ್ಕೊಂಡು ಮನೆ ಕೆಲಸ ಮಾಡಿಕೊಂಡು, ಹುಷಾರಿಲ್ಲ ಅಂದರೂ ಹುಷಾರಿದ್ದರೂ ಪ್ರತಿಯೊಂದು ಕೆಲಸ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತೀವಿ. ಬಟ್ ಆದರೂ ಅದನ್ನು ಯಾರೂ ಕೂಡ ಅರ್ಥ ಮಾಡ್ಕೊಳಲ್ಲ, ಕೇವಲವಾಗಿ ಇದು ಮಾಡ್ತಿರ್ತಾರೆ. ಅದು ಸ್ವಲ್ಪ ನನಗೆಲ್ಲೋ ಒಂದು ರೀತಿ ಬೇಜಾರಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನನಗೆ ಏನಂದರೆ, ಹೊರಗಡೆ ಹೋದರೆ ಮಾತ್ರನಾ ಹೆಣ್ಮಕ್ಳಿಗೆ ಬೆಲೆ ಕೊಡೋದು, ಮನೇಲಿದ್ದರೆ ಬೆಲೆ ಕೊಡಲ್ವಾ? ಅದೊಂದು ನನಗೆ ಕ್ವಶನ್ ಮಾರ್ಕು. ಯಾಕಂದರೆ ಮನೇಲಿ ಇದ್ದು ಪ್ರತಿಯೊಂದು ಕೆಲಸನೂ ಕೂಡ ಮಾಡ್ತಿರ್ತೀವಿ. ಹೆಣ್ಮಕ್ಳು ಮನೇಲಿದ್ದಾರೆ ಬಿಡು, ಇವ್ರಿಗೇನು ಆರಾಮ್ ಅಂತ ಹೇಳ್ತಾರೆ. ಬಟ್ ಎಷ್ಟು ಕೆಲಸ ಮಾಡ್ತಿರ್ತೀವಿ ಅಂದರೆ ನಮ್ಗೆ ಗೊತ್ತು. ಅದು ಏನು ಒಂದು ಸಣ್ಣ ಪುಟ್ಟ ಕೆಲಸ ಇದ್ದರೂ ಕೂಡ ಅದನ್ನು ಬಿಡೋದಿಲ್ಲ, ಅದೆಲ್ಲ ಕಂಪ್ಲೀಟ್ ಆಗೋವರೆಗೂ ಕೂಡ ಕೆಲಸ ಮಾಡ್ತಾನೇ ಇರ್ತೀವಿ ನಾವು. ಆದರೂ ಅದನ್ನು ಯಾರೂ ಕೂಡ ಅರ್ಥ ಮಾಡ್ಕೊಳಲ್ಲ, ಒಂದು ರೀತಿ ಕೇವಲವಾಗಿ ನೋಡ್ತಿರ್ತಾರಲ್ವ, ಅದು ಒಂದು ರೀತಿ ಎಲ್ಲೋ ನನಗೆ ಹರ್ಟ್ ಆಯಿತು. ಹಾಗಾಗಿ ಇವಾಗ ಟೈಮು ನಾನು ಕೆಲಸ ಮಾಡ್ತಾರಂಥ ಟೈಮ್ ಬಂದುಬಿಟ್ಟು ಮಧ್ಯಾಹ್ನ ಆಗ್ತಾ ಬಂತು. ಆದರೂ ನನಗಿವತ್ತು ಸ್ನಾನ ಕೂಡ ಮಾಡಿಲ್ಲ. ಒಂದು ರೀತಿ ಬೇಜಾರು, ಒಂದು ಕಡೆ ಸುಸ್ತು, ಹಂಗೆಲ್ಲ ಆಯಾಸ ಆದಂಗೆ ಆಗೋದು ಹಂಗೆಲ್ಲ ಆಗ್ತಾಯಿತ್ತು. ಹಾಗಾಗಿ ನಾನೇನು ಸ್ನಾನ ಕೂಡ ಮಾಡಿಲ್ಲ ನಾನು ಹೇಳ್ಬೇಕಂದ್ರೆ. ಇವಾಗ ಇದೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬಿಟ್ಟು ಸ್ನಾನ ಮಾಡ್ಕೋಬೇಕು. ಒಂದೊಂದು ಸಲ ಹಿಂಗೂ ಕೂಡ ಆಗುತ್ತೆ, ಸ್ನಾನಕ್ಕೂ ಕೂಡ ನಮ್ಗೆ ಟೈಮ್ ಇರಲ್ಲ. ಕೆಲವೊಬ್ಬರು ಏನಮ್ಮ ನಿಮ್ಗೆ ಮಾಡದೇ ಇರೋಂಥ ಕೆಲಸ ನೀವೇನು ಮಾಡ್ತೀರಮ್ಮ ಮನೇಲಿದ್ದು ಆರಾಮಾಗಿರ್ತೀರಾ ಅಂತ ಹೇಳ್ತಾರೆ. ಬಟ್ ಆರಾಮನ್ನೋದಿಲ್ಲ ಫ್ರೆಂಡ್ಸ್. ಎಷ್ಟೊಂದು ಜನ ಹೌಸ್ ವೈಫ್ ಆಗಿರೋರು ಏನು ಥಿಂಕ್ ಮಾಡ್ತಿರ್ತಾರೆ ಗೊತ್ತಾ, ನಾವು ಹೊರಗಡೆ ಹೋಗಿ ದುಡಿಯೋದು ಎಷ್ಟೋ ಚೆನ್ನಾಗಿರುತ್ತೆ, ಮನೇಲಿದ್ದಿದ್ದು ಏನಪ್ಪ ಫಜೀತಿ ನಮಗೆ ಅನ್ನೋ ಥರ ಆಗುತ್ತೆ. ಎಷ್ಟೊಂದು ಸಲ ನನಗೂ ಕೂಡ ಹಿಂಗೆ ಅನಿಸೈತಿ, ಏನಕ್ಕಪ್ಪ ಮನೇಲಿರಬೇಕು, ಹೊರಗಡೆ ಹೋದರೆ ಇದೇ ಕೆಲಸನೇ, ಒಂಚೂರು ಏನೋ ಅಲ್ಲಿ ಏನು ಕೆಲಸ ಹೇಳ್ತಾರೆ ಆ ಕೆಲಸ ಮಾಡಿದರೆ ನಮಗೆ ಅದಕ್ಕೆ ತಕ್ಕನಂಗೆ ನಮ್ಗೆ ಅಮೌಂಟ್ ಆದರೂ ಸಿಗುತ್ತೆ. ಬಟ್ ಮನೇಲಿ ಇದೆಲ್ಲ ಮಾಡಿದರೂ ಕೂಡ ಲಾಸ್ಟಲ್ಲಿ ಒಂದು ಮಾತು ಕೇಳೋ ತಪ್ಪಲ್ಲ, ಒಂದು ಮಾತು ಅನ್ಸ್ಕೊಳ್ಳೋ ತಪ್ಪಲ್ಲಲ್ಲ ಅಂತ ಅನಿಸ್ಬಿಡುತ್ತೆ. ಬೇಡವೇ ಬೇಡಪ್ಪ ಅಂತ ಅನಿಸುತ್ತೆ. ಒಂದೊಂದ್ಸಲ ನನಗೇನು ಅನಿಸುತ್ತೆ ಅಂದರೆ, ಈ ಯೂಟ್ಯೂಬು ಬೇಡ, ಏನೂ ಬೇಡ, ಮನೇಲಿ ಇರೋದು ಬೇಡ, ಎಲ್ಲಾದ್ರು ಹೊರಗಡೆ ಹೋಗ್ಬಿಟ್ಟು ದುಡ್ಕೊಂಡು ತಿನ್ನೋದು ಎಷ್ಟೋ ನೆಮ್ಮದಿಯಾಗಿರ್ತೀವಲ್ವ ಅಂತ ಅನಿಸ್ಬಿಡುತ್ತೆ. ಆದರೂ ಕೆಲವೊಂದು ಸಲ ಬೆ ಸಾಕಪ್ಪ ಯೂಟ್ಯೂಬ್ ಸವಾಸ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಆದರೂ ಇಲ್ಲ, ನಾನು ಕಷ್ಟಪಟ್ಟು ಮಾಡಿದ್ದೀನಿ ಅಂದಮೇಲೆ ಇದನ್ನು ನಿಭಾಯಿಸ್ಕೊಂಡು ಹೋಗಲೇಬೇಕಲ್ಲ ಅಂತ ಹೇಳ್ಬಿಟ್ಟು ನಿಭಾಯಿಸ್ಕೊಂಡು ಹೋಗ್ತಾ ಇರ್ತೀನಿ. ವ್ಯೂಸ್ ಲೆಕ್ಕ ನಾನು ಹಿಡಿಯೋದಿಲ್ಲ ಫ್ರೆಂಡ್ಸ್. ವ್ಯೂಸು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಕೆಲವೊಂದು ಸಲ ನಮ್ಗೆ ಗೊತ್ತಿಲ್ದಂಗೆ ಎಷ್ಟೊಂದು ವ್ಯೂಸ್ ಬಂದುಬಿಡುತ್ತೆ. ಕೆಲವೊಂದು ಸಲ ನಾವು ಎಷ್ಟು ಕಷ್ಟಪಟ್ಟು ಮಾಡಿದರೂ ಕೂಡ ವ್ಯೂಸ್ ಬರೋಲ್ಲ, ಅದು ಒಂದೊಂದು ಲಕ್ ಅಲ್ವಾ. ಅದನ್ನೆಲ್ಲ ನಾವು ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಹೆಂಗೆ ಹೇಳಿ. ಹಾಗಾಗಿ ಅದನ್ನು ಕೂಡ ನಾನು ತಲೆ ಕೆಡಿಸ್ಕೊತಾ ಇಲ್ಲ. ನನ್ನ ಪ್ರಯತ್ನ ನಾನು ಮಾಡ್ತೀನಿ, ಫಲ ಆ ದೇವ್ರಿಗೆ ಬಿಟ್ಟಿರೋದು, ಅದೇ ನಮ್ಮ ವ್ಯೂವರ್ಸಿಗೆ ಬಿಟ್ಟಿರೋದು ಅಂದ್ಕೊಂಡು ನಾನು ಕೂಡ ಏನೂ ತಲೆ ಕೆಡಿಸ್ಕೊತಾ ಇಲ್ಲ. ನನ್ನ ಪಾಡಿಗೆ ನಾನು ಎಲ್ಲ ಕೆಲಸನೂ ಕೂಡ ಮನೇಲಿ ಇದ್ಕೊಂಡು ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಹೌಸ್ ವೈಫ್ ಅಂದರೆ ಒಂದು ರೀತಿ ಒಂದು ಚಿಕ್ಕ, ಅದ್ರಲ್ಲಿ ನಮ್ಮ ಮಿಡ್ಲ್ ಕ್ಲಾಸ್ ಹೌಸ್ ವೈಫ್ ಅಂತೂ ಹೇಳೋದೇ ಬೇಡ. ಒಂದು ಚಿಕ್ಕ ಚಿಕ್ಕ ಒಂದು ವಿಷಯದಲ್ಲೂ ಕೂಡ ನಮಗೆ ಅಲ್ಲಿ ಚೇಂಜಸ್ ಅನ್ನೋದೇ ಇರೋದಿಲ್ಲ. ಡೈಲಿ ರುಟೀನೇ ನಮ್ಮದು, ಪ್ರತಿದಿನ ಕೂಡ ನಮ್ಗೆ ರುಟೀನೇ. ಡೈಲಿ ಏನು ಕೆಲಸ ಮಾಡ್ತೀವಿ ಅದೇ ಕೆಲಸನೇ ರಿಪೀಟೆಡ್. ಮತ್ತು ಎಕ್ಸ್ಟ್ರಾ ಏನಾದ್ರು ನಾವು ಮಾಡ್ಕೋಬೇಕು, ನಮ್ಗೆ ನಾವು ಸೆಲ್ಫ್ ಕೇರ್ ಮಾಡ್ಕೋಬೇಕಂದ್ರೂ ಕೂಡ ಆಗೋದಿಲ್ಲ. ಆ ಟೈಮಲ್ಲಿ ಮಾಡ್ಕೋಬೇಕು ಇನ್ನೇನು ಅನ್ನೋ ಟೈಮಲ್ಲಿ, ನಮಗೆಲ್ಲ ಟೈಮ್ ಇದೆ ಅನ್ನೋ ಟೈಮಲ್ಲಿ ನಮಗೆ ಅಯ್ಯೋ ಇನ್ನೇನು ಮಾಡ್ಕೊಳೋದು ಸಾಕಾಗ್ಬಿಟ್ಟಿದೆ ಇದೆಲ್ಲ ಕೆಲಸ ಮಾಡಿಬಿಟ್ಟು ಬಿಡು ಅತ್ಲಾಗೆ ಅಂತ ಅಂದ್ಬಿಟ್ಟು ಅದು ಒಂದು ರೀತಿ ನೆಗ್ಲೆಕ್ಟ್ ಮಾಡ್ಕೊಂಡು ಸುಮ್ಮನಾಗ್ಬಿಡ್ತೀವಿ. ಇಷ್ಟು ಲೇಸಿನೆಸ್ ತೋರಿಸ್ತಿರ್ತೀವಿ. ಆದರೆ ಮನೆ ಕೆಲಸದ ಮೇಲೆ ನಾವು ಲೇಸಿನೆಸ್ ತೋರಿಸಲ್ಲ, ನಮ್ಮ ಮೇಲೆ ನಾವು ಲೇಸಿನೆಸ್ನ ಎಷ್ಟೊಂದು ಸಲ ತೋರಿಸ್ಕೊಂಡು ನಮ್ಮನ್ನು ನಾವು ಮದುವೆಗಿಂತ ಮುಂಚೆ ನಾವು ಹೇಗಿದ್ವಲ್ಲ, ಮದುವೆ ಆದಮೇಲೆ ಹೇಗಾದ್ವಲ್ಲ ಅನ್ನೋ ತ ಅನ್ನೋದಕ್ಕೆ ಎಕ್ಸಾಂಪಲ್ ಅಂದರೆ ನಾವೇ. ಯಾಕಂದರೆ ನಮಗೆ ಬೇಕಾದಂಥ ಟೈಮ್ನ ನಾವು ನಮ್ಗೆ ಏನು ಒಂದು ದಿನಕ್ಕೆ ಒಂದು ಸ್ವಲ್ಪ ಹೊತ್ತಾದರೂ ನಮಗಂತ ಒಂದು ಅಷ್ಟು ಟೈಮ್ನ ತೆಗೆದಿಟ್ಕೊಂಡ್ರೆ ನಾವು ಎಷ್ಟೋ ಚೆನ್ನಾಗಿರ್ತೀವಿ. ಆದರೆ ನಾವೇ ಅದನ್ನು ನೆಗ್ಲೆಕ್ಟ್ ಮಾಡೋದು ಹಂಗೆಲ್ಲ ಮಾಡ್ತಾಯಿರ್ತೀವಿ. ಬಟ್ ನಿಜವಾಗ್ಲೂ ನಾವು ನಮಗಂತಲೇ ಅಟ್ಲೀಸ್ಟ್ ಡೈಲಿ ನಮ್ಗೆ ಆಗಲ್ಲಪ್ಪ, ನಮಗೋಸ್ಕರ ಟೈಮ್ ಕೊಡೋಕೆ ನಮ್ಗೆ ಆಗಲ್ಲ ಅಂದರೆ ವಾರದಲ್ಲಿ ಒಂದು ಸಲನಾದರೂ ಇಲ್ಲ ಎರಡು ಸಲನಾದರೂ ನಮಗೆ ನಾವು ಟೈಮ್ ಕೊಟ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಾವು ಮೊದಲಿಗೆ ಹೇಗಿದ್ವೋ ಅದೇ ರೀತಿ ನಾವು ಕೂಡ ಇವಾಗೂ ಕೂಡ ಪ್ರೆಸೆಂಟ್ ನಾವು ಚೇಂಜ್ ಆಗ್ಬೋದು ಅಲ್ವಾ? ಇಲ್ಲ ಅದಕ್ಕೂ ಬೆಟರಾಗಿ ಕೂಡ ನಾವು ಕಾಣಿಸ್ಬೋದು. ನಾವು ನಾವೇ ನೆಗ್ಲೆಕ್ಟ್ ಮಾಡ್ತಿದ್ದೀವೇನೋ, ನಮ್ಮನ್ನು ನಾವೇ ನೆಗ್ಲೆಕ್ಟ್ ಮಾಡ್ತಾಯಿದ್ದೀವೇನೋ ಅನ್ನೋ ಥರ ಕೆಲವೊಂದು ಸಲ ನನಗೂ ಕೂಡ ಫೀಲ್ ಆಗಿಬಿಡುತ್ತೆ. ಇಲ್ಲ, ಇನ್ಮೇಲೆ ನನ್ನ ನಾನು ಕೇರ್ ಮಾಡಲೇಬೇಕು. ಇವಾಗ ನಮ್ಮ ಮನೇಲಿರೋರ್ನ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀವಲ್ವ, ಹೌಸ್ ವೈಫಾಗಿ ಮಕ್ಕಳನ್ನು, ಗಂಡನ್ನ, ಮನೇನ, ಮನೇಲಿರುವಂಥ ಹಿರಿಯರನ್ನ, ಮಕ್ ಪ್ರತಿಯೊಬ್ಬರನ್ನೂ ಕೂಡ ಕೇರ್ ಮಾಡ್ತೀವಿ. ಅಡುಗೆಯಿಂದ ಹಿಡ್ದು ಮನೆ ಕ್ಲೀನಿಂಗಿಂದ ಹಿಡ್ದು ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಕೊಟ್ಟು ಮಾಡ್ಕೋತೀವಿ. ಆದರೆ ಯಾಕೆ ನಮ್ಮನ್ನು ನಾವು ಕೇರ್ ಮಾಡ್ಕೊಳಲ್ಲ ಅಲ್ವಾ? ಸೊ ಎಲ್ಲದೂ ಕೂಡ ಸಾಧ್ಯನೇ, ಅದನ್ನು ನಾವು ಪ್ರಯತ್ನ ಪಡಬೇಕು. ಯಾರೋ ನಮ್ಮ ಹೌಸ್ ವೈಫ್ ಅಂತ ಹೇಳ್ಬಿಟ್ಟು ಅವ್ರು ಯಾರೋ ಈಗ ಇದು ಮಾಡ್ತಿದ್ದಾರೆ ನಮ್ಮನ್ನು ಅಂತಂದರೆ ನಾವು ಅದನ್ನು ಕಡೆಗಣಿಸೋದೇನು ಬೇಡ. ನಾವು ನಮ್ಮನ್ನು ನಾವು ಸೆಲ್ಫ್ ಮೋಟಿವೇಟ್ ಮಾಡಿಕೊಂಡ್ರೆ ಸಾಕಲ್ವಾ?
ಕೃಷ್ಣ ಕೃಷ್ಣ
ಏನಮ್ಮ ಸರ್ಕ ಸರ್ಕ ದೋಸೆ ಮಾಡ್ತೀನಿ ಸರ್ಕ ಕೊಡು. ಹ್ಞೂ ಸರ್ಕ ಹಿಂದಕ್ಕೆ ಸರ್ಕ.
ಕೃಷ್ಣ
ಹ್ಞೂ ಹಾಂ ಸರ್ಕ ಕೂದಲು ನೋಡಿ ಹಾಕೊಂಡಿರೋದು ನೀನು.
ಕೃಷ್ಣ
ಹ್ಞೂ
ಅವಾಗ ಇಷ್ಟ
ಆಮೇಲೆ ಫಸ್ಟ್ ಊಟ ಮಾಡು. ಅಲ್ಲಿ ಪಾಪ ಬಂತೇನು ನೋಡು.
ಅದೇನು?
ಏನು
ಅದೇನು?
ದಾದಾ?
ಹ್ಮ್
ಇದು ಚಮಚ ಚಮಚ.
ಚಮಚ ಅಲ್ಲ,
ಹ್ಞೂ, ಚಮಚನೇ.
ಮೇಲೆ ತರ
ಅದೇ ಚಮಚಮ್ಮ.
ತಾರ್ಸ
ಆ ಚಮಚ ಏನು ಏನು ಮಾಡ್ತೀವಿ ತಗೊಂಡು?
ತಾರ್ಸ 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 ಅದಲ್ಲ, ಅದು ಸಣ್ಣ ಐತಲ್ಲ.
ಅದೇ ಎದಕ್ಕೆ? ಹ್ಞೂ, ಯಾವ್ದಿದಾ?
ಹ್ಮ್
ಇದು ಐಲೈನರು ನಿನಗೆ ಹಣೆಗೆ ಹಚ್ಚೋಕ್ಕೆ.
ಆ ನೀ ಹಚ್ಚದಲ್ಲ, ಇಲ್ಲಿಗೆ ಹಚ್ಚದಲ್ಲ.
ಹ್ಞೂ, ದೃಷ್ಟಿ ಬಟ್ಟಿ ಕ.
ಹ್ಮ್ ಶೀಶಲ್ಕ ಶೀಶಲ್ಕ ಶೀಶಲ್ ಬೇಕು.
ಹ್ಞೂ ಹ್ಞೂ ಸರಿ ಆಯಿತು, ತೊಗೊಂಬ, ಅದನ್ನ ತೆಗ್ದಿಕ್ಕನ ಕೊಡು.
ಹ್ಮ್ ಅವಾಗ ತಗೊಂಡೋಗೋಣ.
ಐಲೈನರು ಇದನ್ನು ತೆಗ್ದಿಕ್ಕಿದ್ನ ಅವಳಿಗೆ ಹಣೆಗೆ ಹಚ್ಚೋಣ ಅಂತ ಹೇಳಿ, ಅವಳಿಲ್ಲ ದೃಷ್ಟಿ ಬಟ್ ಥರ ಇಕ್ಕದು ಶ್ರೀಶೈಲಕ್ಕೆ ತೊಗೊಂಡೋಗೋಣ ಅಂತ ಹೇಳಿ ತೆಗ್ದಿಟ್ಕೋತಾ ಇದ್ದಾಳೆ.
ಮನೆಗೆ ಹಚ್ಚೋದಲ್ಲ ಅಮ್ಮ, ಇಲ್ಲಿಗೆ ಇಕ್ಕದದು, ಇಲ್ಲಿಗಲ್ಲ.
ಹೌದಾ? ನಂಗೆ ಗೊತ್ತೇ ಇರಲಿಲ್ಲ ನೋಡವ್ವ.
ನಂಗೆ
ನೀನು ದೊಡ್ಡವಳಾಗ್ಬಿಟ್ಟಿದೆಯಲ್ಲ, ನಿಂಗೆಲ್ಲ ಗೊತ್ತು ಅಲ್ಲ? ಹಾಂ
ಅಲ್ಲ, ಒಂದ್ಸಲ ಹಚ್ಚಿದ್ದೆ.
ಹ್ಞೂ ಸರಿ ಆಯಿತು.
ಅದು ಅದು ಗೊತ್ತಾಗ್ತಿಲ್ಲ. ಎಲ್ಲದರಲ್ಲಿ ಹಚ್ತೀನಿ. ಅಮ್ಮ, ಗೋಲ್ ದೋಸೆ ಬೇಕು.
ಹ್ಞೂ, ಮತ್ತೆ ಅದನ್ನೇ ಮಾಡ್ತಾ ಇದ್ದೀನಿ ನೋಡು.
ಗೋಲ್ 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 ಅಂಡ ಅಂಡ ಮೆ ಡನ್ ಗೋಲ್ ಗೋಲ್ ಅಂಡ ಅಂಡ ಮೆ ಡನ್ ಗೋಲ್ ಗೋಲ್ ಅಂಡ ಅಂಡ ಮೆ ಡನ್
ಗೋಲ್ ಗೋಲ್ ಗೋಲ್. ಹ್ಞೂ ಸರಿ ಸರಿ.
ಗೋಲ್ ಗೋಲ್ ಅಂಡ ಅಂಡ ಮೆ ಡನ್ ಗೋಲ್ ಗೋಲ್ ಅಂಡ ಅಂಡ ಮೆ ಡನ್ ಗೋಲ್ ಗೋಲ್ ಅಂಡ ಅಂಡ ಮೆ ಡನ್.
ಈ ಥರ ಇರುತ್ತೆ ನೋಡಿರಿ ನಮ್ಮ ಮಧ್ಯಾಹ್ನ ಟೈಮಲ್ಲಿ ಮಾತ್ರ ಹಿಂಗೆ ಇಬ್ಬರೇ ಇರ್ತೀವ, ಏನಾದರೂ ಒಂದು ಹೇಳ್ತಾ ಇರ್ತಾಳೆ, ನಾನು ಕೇಳ್ತಾ ಇರ್ತೀನಿ.
ಅಪ್ಪಂಗೆ ಒಂದು ಗಿಫ್ಟ್ ಮಾಡೇನಿ.
ಏನು ಗಿಫ್ಟು?
ಏನಲ್ಲ,
ಹ್ಞೂ ಹೇಳಲ್ವಾ? ಯಾಕೆ?
ಸರಿ ತೋರಿಸ್ತಿ.
ನಿನ್ನೆ ಗಿಫ್ಟ್ ಮಾಡ್ತೀನಂತ ಹೇಳ್ಬಿಟ್ಟು ಏನು ಮಾಡಿದ್ದಾರೆ ಅಂದರೆ, ಒಂದು ಹಳೆ ಟೀ ಶರ್ಟ್ ತೊಗೊಂಡು ನನ್ನ ಸ್ಯಾರಿ ಪ್ಯಾಕಿಂಗ್ ಕವರ್ ಇತ್ತಲ್ವಾ, ಪ್ಯಾಕಿಂಗ್ ಮಾಡಿಬಿಟ್ಟು ಇಕ್ಕಿದ್ರು. ಇವತ್ತು ನೋಡ್ರಿ, ಇವತ್ತು ಹಂಗೆ ಮಾಡಿದ್ದಾಳೆ. ಕವರ್ ಎಲ್ಲಿತ್ತು ಮತ್ತೆ? ಎದಕ್ಕೆ ತೊಗೊಂಡೆ?
ಗಿಫ್ಟ್ ಮಾಡಕ
ನೋಡಿ ಭ್ರಮರನ್ ಗಿಫ್ಟು. ಈ ಕಡೆ ನೋಡು, ಏನು ಗಿಫ್ಟ್ ಮಾಡ್ತೀಯ ಅದರಲ್ಲಿ?
ಪಪ್ಪಂಗೆ.
ಏನು ಏನು ಬರ್ದಿದ್ಯಾ? ಹಾಂ ಹೇಳಿ ನೋಡಿರಿ. ಇದು ಅಡ್ರೆಸ್ ಅಂತೆ ನೋಡಿರಿ, ಇದು ಅಡ್ರೆಸ್ ಅವಳಿಗೆ. ಇದರಲ್ಲಿ ಗಿಫ್ಟ್ ಅಂತೆ. ಏನು ಗಿಫ್ಟ್ ಮಾಡಿದೀಯಾ? ಟೀ ಶರ್ಟ್ ಇಕ್ಕಿದೀಯಾ?
ಇದು ನಾನು ಇಕ್ಕಿದ್ದೀನಿ,
ಹೌದು. ಹ್ಞೂ ಸರಿ ಸರಿ.
ಅದು ಸುಮ್ಮನೆ ಇಕ್ಕಿದ್ದೆ.
ಇದೇನಿಲ್ಲ, ಒಂದು ಹಳೆ ಟೀ ಶರ್ಟ್ ಇಕ್ಬಿಟ್ಟು ಪ್ಯಾಕ್ ಮಾಡಿರ್ತಾಳೆ ಅಷ್ಟೇ ಅಲ್ಲ?
ನೀನು ಅಲ್ಲ, ಯಾರ ಕಲರ್ ಅಂತ ಗೊತ್ತಿಲ್ಲ.
ಗೊತ್ತು ಹೋಗಿ ನನಗೆ. ಹ್ಞೂ ಸರಿ ಸರಿ, ತೊ ತಗೊಂಡು.
ಯಾರ ಕಲರ್ ಇದು? E F G H E.
ಭ್ರಮರೇನಿಗೋಸ್ಕರ crispy dosa ಮತ್ತು ಆಲೂಗಡ್ಡೆ ಪಲ್ಯ.
<laughs> ಸರಿ ಹೋಗ್ತೀನಿ. ಹ್ಞೂನಪ್ಪ, ಹಾಂ ಬಂದೆ.
T V on.
Finally ಈಗ ಟೈಮು ಒಂದು ಗಂಟೆನೋ ಒಂದೂವರೆ ಆಗ್ತಾ ಬಂತು. ಇವಾಗ ಕುತ್ಕೊಂಡು ನಾನು ಭ್ರಮರ ಇಬ್ಬರು ಕುತ್ಕೊಂಡು ದೋಸೆ ತಿಂತಾ ಇದ್ದೀವಿ. ಯಪ್ಪ, ನನಗಂತೂ ಈ ಬಿಸಿ ಬಿಸಿ ದೋಸೆ ಜೊತೆಗೆ ಸಾಂಬಾರು, ಸೊಪ್ಪಿನ ಸಾಂಬಾರು ಇದ್ದರೆ ನಂಗೆ ತುಂಬ ತುಂಬ ಟೇಸ್ಟ್ ಅನಿಸುತ್ತೆ. ಹಾಗಾಗಿ ಸೊಪ್ಪಿನ ಸಾಂಬಾರು ಆಯ್ತಲ್ವ ಇನ್ನೇನು, ಅದಕ್ಕೆ ಬಿಸಿ ಬಿಸಿಯಾಗಿ ಒಂದೊಂದು ಎರಡೇನೋ ಮೂರು ದೋಸೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಕುತ್ಕೊಂಡು ಈಗ ತಿಂತಾಯಿದ್ದೀನಿ ನೋಡಿ. ಬೆಳಗ್ಗೆ ನಿಜವಾಗ್ಲೂ ನನಗೆ ಏನೂ ತಿನ್ನೋಕ್ಕೆ ಆಗಿಲ್ಲ. ಒಂದು ದೋಸೆ ಹಾಕ್ಕೊಂಡಿರೋದನ್ನ ಅದನ್ನು ಕೂಡ ನೀರು ಹಾಕ್ಕೊಂಡು ನುಂಗಿದ್ದೀನಿ, ಆ ಥರ ಆಗ್ತಾಯಿತ್ತು, ವಾಮಿಟಿಂಗ್ ಬರೋ ಥರ ಆಗ್ತಾಯಿತ್ತು. ಬಟ್ ಇವಾಗ ಪರವಾಗಿಲ್ಲ, ಮಾತ್ರೆ ಎಲ್ಲ ತೊಗೊಂಡು ಸ್ವಲ್ಪ ಎಳ್ನೀರು ಆಮೇಲೆ ಓ ಆರ್ ಎಸ್ ಎಲ್ಲ ಕುಡ್ದಾದ್ಮೇಲೆ ಓಕೆ, ಚೆನ್ನಾಗಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಇವಾಗ ಕುತ್ಕೊಂಡು ನಾನು ಭ್ರಮರ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇನ್ನು ಸ್ವಲ್ಪ ದಿವಸ ಅಷ್ಟೇ, ಅದಾದಮೇಲೆ ನನ್ನ ಮಗಳು ಸ್ಕೂಲಲ್ಲಿ ಕುತ್ಕೊಂಡು ಊಟ ಮಾಡ್ತಿರ್ತಾಳೆ, ನಾನು ಒಬ್ಬಳೇ ಮನೇಲಿ ಕುತ್ಕೊಂಡು ಊಟ ಮಾಡ್ತಿರ್ತೀನಿ. ಅದು ದಿನ ನೆನೆಸ್ಕೊಂಡ್ರೇ ಒಂದು ರೀತಿ ನಂಗೆ ಬೇಜಾರಾಗುತ್ತೆ. ಆದರೂ ನಾನು ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ, ಅಂದರೆ ಎರಡು ದಿನ ಮೂರು ದಿನ ಬೋರ್ ಆಗುತ್ತೆ ಅವಳು ಮನೇಲಿಲ್ಲ ಅಂತ ಹೇಳಿ. ಇವಾಗ ನೋಡಿ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೂ ಕೂಡ ಎಷ್ಟೊಂದು ತರಲೆ ಹರಟೆ ಮಾಡ್ತಿದ್ದಾಳೆ ಅಂದರೆ ಸಖತ್ ಗಲಾಟೆ ಮಾಡ್ತಿದ್ದಾಳೆ. ಟಿ ವಿ ಹಾಕ್ಕೊಂಡಿದ್ದಾಳೆ, ಈ ಕಡೆ ಪೇಪರೆಲ್ಲ ಕಿತ್ಕೊಂಡು ಆಟ ಆಡ್ತಾ ಇದ್ದಾಳೆ, ಈ ಥರ ಇರುತ್ತೆ. ಬಟ್ ಅವಳು ಸ್ಕೂಲಿಗೆ ಹೋದಾಗ ಮನೆ ಒಂದು ರೀತಿ ಬಿಕೋ ಅಂತ ಇರುತ್ತೆ, ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇರುತ್ತೆ. ಆದರೂ ನಮಗೋಸ್ಕರ ನಾವು ಅದನ್ನು ಅವ್ರನ್ನ ಮತ್ತೆ ಇನ್ನೂ ಸ್ವಲ್ಪ ದಿನ ಇಟ್ಕೊಳಕ್ಕಾಗಲ್ಲ ಅಲ್ಲ, ಅವ್ರಿಗೂ ಕೂಡ ಏಜ್ ಆಗ್ತಾಯಿದೆ. ಪ್ರತಿಯೊಂದು ಟೈಮಲ್ಲೂ ಕೂಡ ಏನು ಮಾಡಬೇಕು ಏನಾಗಬೇಕು ಅದು ಆಗಲೇಬೇಕಲ್ವ. ಸೊ ಹಾಗಾಗಿ ಇನ್ನೇನು ಮಾಡೋದಕ್ಕಾಗಲ್ಲ, ಇನ್ನೊಂದು <laughs> ಎರಡು ತಿಂಗಳಷ್ಟೇ. ಆಮೇಲೆ ಅವಳು ಕೂಡ ಸ್ಕೂಲಿಗೆ ಹೋಗ್ತಾ ಇರ್ತಾಳೆ. ನನ್ನ ಮಗಳು ಬುಜ್ಜಿ, ನಿಜ ನಂಗೆ ಅವಳು ಅಂದರೆ ಒಂದು ರೀತಿ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ, ತುಂಬ ಮೋಟಿವೇಶನ್ ಅಂತ ಅನಿಸುತ್ತೆ ಅವಳು. ಯಾಕಂದರೆ ನಾನು ಏನಾದರೂ ಸೈಲೆಂಟಾಗಿದ್ದಾಗ ಬಂದು ನಗಿಸೋದು, ಮಾತಾಡೋದು, ಕೀಟ್ಲೆ ಮಾಡೋದು ಹಿಂಗೆಲ್ಲ ಮಾಡ್ತಿರ್ತಾಳೆ. ಇಲ್ಲ ನಾನು ಹುಷಾರಿಲ್ಲ ಅಂತ ಮಲ್ಕೊಂಡ್ರೆ ಸಾಕು, ಬಂದು ದಿಂಬು ತೊಗೊಂಬಂದು ದಿಂಬು ಕೊಡೋದು, ಇಲ್ಲ ಕಾಲು ಒತ್ತೋದು, ಕೈ ಒತ್ತೋದು. ಅಮ್ಮಂಗೂ ಅಷ್ಟೇ, ಅಮ್ಮ ಏನಾದರೂ ಸ್ವಲ್ಪ ತಲೆ ನೋಯ್ತಿದೆ ಅಂದರೆ ಸಾಕು ಮೆಂಥೋಪ್ಲಸ್ ತೊಗೊಂಡು ತಲೆಗೆ ಹಚ್ಚೋದು, ಆಮೇಲೆ ಸೊಂಟಕ್ಕೆ ಸೊಂಟ ನೋವು ಬಂದರೆ ಸೊಂಟಕ್ಕೆ ಹಚ್ಚೋದು, ಹೀಗೆಲ್ಲ ಮಾಡ್ತಿರ್ತಾಳೆ. ತುಂಬ ಅಂದರೆ ತುಂಬ ಕೇರಿಂಗ್ ಅವಳು. ನನಗೂ ಅಮ್ಮಂಗೂ ತುಂಬ ಕೇರ್ ಮಾಡ್ತಾಳೆ. ನಮಗಂತಲ್ಲ, ನಮ್ಮ ಮನೆಯವ್ರಿಗಾದರೂ ಅಷ್ಟೇ ತುಂಬ ಕೇರ್ ಮಾಡ್ತಾಳೆ. ಒಂದು ರೀತಿ ಅವಳು ನಮ್ಮ ಮನೇಲಿ ಲಿಟ್ಲ್ ಪ್ರಿನ್ಸಸ್ ಅಂತ ಅನ್ಬೋದು. ಅವನು ಆದರೂ ಅಷ್ಟೇ, ಅವನೊಂಥರ ಇವಳೊಂಥರ, ಇಬ್ಬರು ನಮ್ಮ ಮುದ್ದು ಬಂಗಾರ. ನಮ್ಮ ಪುಟ್ಟ ಪ್ರಪಂಚದಲ್ಲಿ ಇವರು ಒಂದು ಮುದ್ದಾದ ಗೊಂಬೆಗಳು ನಮ್ಗೆ ಸಿಕ್ಕಿರೋದು, ಅಮೂಲ್ಯವಾದ ರತ್ನ ಅಂತ ಹೇಳ್ಬೋದು. ಇವ್ರು ಬಂದಾಗ್ಲಿಂದನೇ ನನ್ನ ಲೈಫ್ ಅನ್ನೋದು ಚೇಂಜ್ ಅಂತ ಅನಿಸಿದ್ದು, ಮಿರಾಕಲ್ ಆಗಿ ಚೇಂಜ್ ಆಗಿದ್ದು. ನಿಜವಾಗ್ಲೂ ಮದುವೆಗಿಂತ ಮುಂಚೆ, ಮದುವೆ ಆದಮೇಲೆ ಎಷ್ಟೊಂದು ಕಷ್ಟಪಟ್ಟಿದ್ದೀವಿ, ಎಷ್ಟೊಂದು ನೋವು ಅನುಭವಿಸಿದ್ದೀವಿ ಅಂದರೆ, ಇವರಿಬ್ಬರು ನನ್ನ ಲೈಫಲ್ಲಿ ಬಂದಮೇಲೆ ನನ್ನ ಲೈಫ್ ಅನ್ನೋದು ಟರ್ನಿಂಗ್ ತೊಗೊಂಡಿದ್ದು. ನಾವು ಪರವಾಗಿಲ್ಲ, ನಾವು ಚೆನ್ನಾಗಿದ್ದೀವಿ ಅನ್ನೋ ಥರ ನನಗೆ ಫೀಲ್ ಆಗಿದ್ದು ಇವರಿಬ್ಬರು ಬಂದಾದಮೇಲೆ. ಸೊ ಅಲ್ಲಿವರೆಗೂ ಕೂಡ ನಮ್ಮ ಲೈಫೇ ಒಂಥರ ಬೋರಿಂಗ್ ಒಂಥರ ಇತ್ತು. ಬಟ್ ಇವ್ರು ಬಂದಮೇಲೆ ಎಲ್ಲ ಚೇಂಜ್ ಮಾಡಿಬಿಟ್ರು ನಮ್ಮ ಲೈಫ್ನ. ಒಂದು ರೀತಿ ಲಕ್ಕಿ ಅಂತ ಹೇಳ್ಬೋದು ನಾನು. ಮಕ್ಕಳಿಂದನೇ ನನಗೆ ಲಕ್ ಅನ್ನೋದು ಟರ್ನ್ ಆಗಿದ್ದು. ಸೊ ತುಂಬ ಹ್ಯಾಪಿ ನನ್ನ ಮಕ್ಕಳು ನನ್ನ ಜೊತೆ ಇರೋದು, ಹಾಗೆ ನನ್ನ ತಾಯಿ, ನಮ್ಮ ನಮ್ಮ ಮನೆಯವ್ರು ನನ್ನ ಜೊತೆ ಇರೋದು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ವಾಯ್ಸ್ ಕೂಡ ಕೊಡೋದಕ್ಕಾಗ್ತಾ ಇಲ್ಲ, ತುಂಬ ಗಂಟ್ಲಲ್ಲಿ ಕಿಚ್ ಕಿಚ್ ಆಗ್ತಾ ಇದೆ. So thank you for watching, bye bye.